ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನು KAS ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗ್ಝಿನ್ ಆದ ಅನನ್ಯ ಸಾಧನ ಮ್ಯಾಗ್ಝಿನಿಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಆ ಮ್ಯಾಗ್ಝಿನಲ್ಲಿ ಕಂಡುಬರುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನು from the point of the examination ದೃಷ್ಟಿಯಿಂದ ನಾವೇನು ಮಾಡ್ತಾಯಿದ್ದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನು ನಾವು ಆರಂಭ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕನ್ನೋದು ನಮ್ಮ ಆಶಯ. ಸೊ ನಿಮ್ಮ KAS ಮತ್ತು IAS ಪ್ರಿಲಿಮ್ಸಲ್ಲಿ ಅತ್ಯಂತ ಹೆಚ್ಚು ಮಹತ್ವವನ್ನು ಪಡೆಯುವಂತಹ ವಿಚಾರ ಯಾವುದಾದ್ರೂ ಇದ್ದರೆ ಕರೆಂಟ್ ಅಫೇರ್ಸ್. ಸೊ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗೆ ನೀವು ಪ್ರಪಂಚದಲ್ಲಿ ಎಲ್ಲ ವಿಚಾರಗಳನ್ನು ತಿಳ್ಕೊಂತ ಹೋದರೆ you will not going to clear this exam. So ನಮಗೇನು ಮಾಡಬೇಕು, ಅವಶ್ಯಕತೆ ಇರುವಂತಹ ಟಾಪಿಕ್ಗಳನ್ನು ತೆಗೆದುಕೊಂಡು ಪ್ರಿಪ್ರೇಷನ್ ಮಾಡಿದಾಗ ಅದು ಪ್ರಿಪ್ರೇಷನ್ನ ಮತ್ತು ಸಕ್ಸಸ್ನ ಗುಟ್ಟಾಗುತ್ತೆ. ಈ ನಿಟ್ಟಿನಲ್ಲಿ ಅತ್ಯಂತ ಮುಖ್ಯವಾದಂತಹ ಟಾಪಿಕ್ಗಳು from the point of KAS, from the point of IAS prelims. So we are going to discuss the current affairs. ಫಸ್ಟಿಗೆ ಏನಿದೆಯಪ್ಪ ಅಂತಂದರೆ ಯುನೆಸ್ಕೋ ನಾಮನಿರ್ದೇಶನ ಮರಾಠ ಮಿಲಿಟರಿ ಭೂದೃಶ್ಯಗಳು ಅದರ ಬಗ್ಗೆ ಇದೆ. ಇಲ್ಲೇನಪ್ಪ ಅಂದರೆ ಜನವರಿ 29ರಂದು ಸಂಸ್ಕೃತಿ ಸಚಿವಾಲಯವು ಇಂಪಾರ್ಟೆಂಟ್, ಸಂಸ್ಕೃತಿ ಸಚಿವಾಲಯ ಇಂಪಾರ್ಟೆಂಟ್, ಯಾಕಂದರೆ ಯಾವ ಮಿನಿಸ್ಟ್ರಿ ಅಂತ ಎಕ್ಸಾಮ್ಸಲ್ಲಿ ಬರುತ್ತೆ. ಮರಾಠ ಆಡಳಿತಗಾರರು ರೂಪಿಸಿದ ಅಸಾಧಾರಣ ಕೋಟೆಗಳು ಮತ್ತು ಮಿಲಿಟರಿ ವ್ಯವಸ್ಥೆಯನ್ನು ಪ್ರತಿನಿಧಿಸುವ ಮರಾಠ ಮಿಲಿಟರಿ ಲ್ಯಾಂಡ್ಸ್ಕೇಪ್ 2024-25 ಚಕ್ರಕ್ಕೆ ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರ್ಪಡೆಗೊಳ್ಳಲು ನಾಮನಿರ್ದೇಶನಗೊಂಡಿದೆ. ಇದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಹೊಯ್ಸಳ ದೇಗುಲಗಳು ಸೇರ್ಪಡೆಯಾಗಿರೋದನ್ನು ನಾವು ಗಮನಿಸಿರ್ಬೋದು. ಆದ್ದರಿಂದ ಪ್ರಿಲಿಮ್ಸಿಗೆ ಸಂಬಂಧಪಟ್ಟಂಗೆ ಯಾವ ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರ್ಪಡೆಯಾಗಿದೆ ಅನ್ನೋದು ಭಾಳ ಇಂಪಾರ್ಟೆಂಟು. ಮರಾಠ ಮಿಲಿಟರಿ ಭೂದೃಶ್ಯಗಳು ನಾಮನಿರ್ದೇಶನವು ಸಾಂಸ್ಕೃತಿಕ ಆಸ್ತಿಯ ವರ್ಗದಲ್ಲಿದೆ. ಈ ನಾಮನಿರ್ದೇಶನದ 12 ಅಂಶಗಳೆಂದರೆ ಸಲ್ಹೇರ್ ಕೋಟೆ, ಶಿವನೇರಿ ಕೋಟೆ, ಲೋಹಗಢ್, ಖಂಡೇರಿ ಕೋಟೆ, ರಾಯಗಢ್, ರಾಜ್ಗಢ್, ಪ್ರತಾಪ್ಗಢ್, ಸುವರ್ಣದುರ್ಗ, ಪನ್ನಾಲ ಕೋಟೆ, ವಿಜಯದುರ್ಗ ಮತ್ತು ಮಹಾರಾಷ್ಟ್ರದ ಸಿಂಧುದುರ್ಗ ಮತ್ತು ತಮಿಳುನಾಡಿನ ಗಿಂಗಿ ಕೋಟೆ. ವೈವಿಧ್ಯಮಯ ಭೌಗೋಳಿಕ ಮತ್ತು ಭೌತಶಾಸ್ತ್ರದ ಪ್ರದೇಶಗಳಲ್ಲಿ ವಿತರಿಸಲಾದ ಈ ಘಟಕಗಳು ಮರಾಠರ ಆಳ್ವಿಕೆಯ ಯುದ್ಧತಂತ್ರದ ಮಿಲಿಟರಿ ಶಕ್ತಿಯನ್ನು ಪ್ರದರ್ಶಿಸುತ್ತವೆ. ಸೊ ಯುದ್ಧತಂತ್ರದ ಮಿಲಿಟರಿ ಶಕ್ತಿಯನ್ನು ಈ ಒಂದು ಕಟ್ಟಡಗಳು ಪ್ರತಿನಿಧಿಸ್ತವೆ. ಮರಾಠ ಮಿಲಿಟರಿ ಸಿದ್ಧಾಂತವು 17ನೇ ಶತಮಾನದಲ್ಲಿ ಮರಾಠ ರಾಜ ಛತ್ರಪತಿ ಶಿವಾಜಿ ಮಹಾರಾಜರ ಆಳ್ವಿಕೆಯಲ್ಲಿ 1670ರವರೆಗೆ ಹುಟ್ಟಿಕೊಂಡಿತು ಮತ್ತು ನಂತರದ ಪೇಶ್ವೆ ಆಳ್ವಿಕೆಯಲ್ಲಿ 1818ರವರೆಗೆ ಮುಂದುವರಿಯಿತು. ಅಂದರೆ ಶಿವಾಜಿಯಿಂದ ಆರಂಭವಾಗಿ ನಂತರದಲ್ಲಿ ಆಂಗ್ಲೋ ಮರಾಠ ಯುದ್ಧದಲ್ಲಿ ಮರಾಠರು ಪತನಗೊಳ್ಳುವವರೆಗೂ ಏನಾಗ್ತಿತ್ತಪ್ಪ ಅಂತಂದರೆ ಈ ಒಂದು ಭೂದೃಶ್ಯಗಳು, ಮಿಲಿಟರಿ ಭೂದೃಶ್ಯಗಳು ಕಂಡು ಬರ್ತಿದ್ದನ್ನು ನಾವು ನೋಡ್ಬೋದು. ಅದೇ ರೀತಿಯಲ್ಲಿ 2021ರಲ್ಲಿ ಭಾರತದ ಮರಾಠ ಮಿಲಿಟರಿ ಭೂದೃಶ್ಯಗಳು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಿಗೆ ತಾತ್ಕಾಲಿಕ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಮಹಾರಾಷ್ಟ್ರದಲ್ಲಿ 390ಕ್ಕೂ ಹೆಚ್ಚು ಕೋಟೆಗಳಿವೆ. ಅವುಗಳಲ್ಲಿ ಕೇವಲ 12 ಕೋಟೆಗಳನ್ನು ಭಾರತದ ಮರಾಠ ಮಿಲಿಟರಿ ಲ್ಯಾಂಡ್ಸ್ಕೇಪ್ ಅಡಿಯಲ್ಲಿ ಆಯ್ಕೆ ಮಾಡಲಾಗಿದೆ ಮತ್ತು ಈ 8 ಕೋಟೆಗಳನ್ನು ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ರಕ್ಷಿಸುತ್ತದೆ. ಸೊ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಾಗೆ ವಿಶೇಷವಾಗಿ ಆರ್ಟ್ ಆ್ಯಂಡ್ ಕಲ್ಚರ್ಗೆ ಸಂಬಂಧಪಟ್ಟಾಗೆ ಈ ವಿಚಾರಗಳನ್ನು ನೀವು ಏನು ಗಮನದಲ್ಲಿಡಬೇಕಾಗುತ್ತೆ. ನಂತರದಲ್ಲಿ ಮತ್ತೊಂದು ಟಾಪಿಕ್ ಹೋಗೋಣ. ಏನಪ್ಪ ಇದು ಅಂತಂದರೆ 4 ದಿನಗಳ ಸಮ್ಮಕ್ಕ ಸಾರಳಮ್ಮ ಬುಡಕಟ್ಟು ಜಾತ್ರೆ ತೆಲಂಗಾಣ. ಅಂದರೆ ಬುಡಕಟ್ಟು ಜಾತ್ರೆ ಇದು ಭಾರತದಲ್ಲೇ ಅತ್ಯಂತ ಫೇಮಸ್ ಆದಂತಹ ಒಂದು ಬುಡಕಟ್ಟು ಜಾತ್ರೆ. ಇದು ತೆಲಂಗಾಣದಲ್ಲಿ ನಡೆಯುತ್ತೆ. ತೆಲಂಗಾಣದ ಮುಳುಗು ಜಿಲ್ಲೆಯ ಮೇಡಾರಂನಲ್ಲಿ ವಿಶ್ವದ ಅತಿದೊಡ್ಡ ಬುಡಕಟ್ಟು ಜನಾಂಗದವರ ಜಾತ್ರೆ ಆರಂಭವಾಗಿದೆ. ಈ 4 ದಿನಗಳ ಉತ್ಸವದಲ್ಲಿ 1 ಕೋಟಿ ಯಾತ್ರಾರ್ಥಿಗಳು ಮೇಡಾರಂಗೆ ಭೇಟಿ ನೀಡಿದ್ದರು. ಫೆಬ್ರವರಿ 20ರಂದು ಅಧ್ಯಕ್ಷ ದ್ರೌಪದಿ ಮುರ್ಮು ಕೂಡ ಈ ಉತ್ಸವದಲ್ಲಿ ಭೇಟಿ ನೀಡಲಿದ್ದರು. ಸೊ ರಾಷ್ಟ್ರಪತಿಯವರಿಂದ ಸಹ ಇದೇನಾಗಿದೆ, ರಾಷ್ಟ್ರಪತಿಯವರು ಸಹ ಈ ಒಂದು ಬುಡಕಟ್ಟು ಜನಾಂಗಗಳ ಜಾತ್ರೆಯಲ್ಲಿ ಪಾಲ್ಗೊಳ್ಳತಕ್ಕಂಥದ್ದು ಇದರ ವಿಶೇಷ. ಮೇಧಾರಂ ಜಾತ್ರೆಯು ಅನ್ಯಾಯದ ಕಾನೂನಿನ ವಿರುದ್ಧ ತಾಯಿ ಮತ್ತು ಮಗಳಾದ ಸಮ್ಮಕ್ಕ ಮತ್ತು ಸರಳಮ್ಮನ ಹೋರಾಟವನ್ನು ನೆನೆಸುತ್ತದೆ. ಸೊ ಈ ರೀತಿಯಾಗಿ ಅಂದರೆ ನಮ್ಮಲ್ಲೂ ಸಹ ಕರ್ನಾಟಕದಲ್ಲಿ ಅನೇಕ ಒಂದು ಬುಡಕಟ್ಟು ಜನಾಂಗಗಳು, ಹಲಗಲಿಯ ಬೇಡರ ದಂಗೆ ಇರ್ಬೋದು, ಇವೆಲ್ಲ ಏನಪ್ಪ ಅಂದ್ರೆ ಅನ್ಯಾಯ ವಿರುದ್ಧ ಹೋರಾಟ ಮಾಡಿದಂತಹ ಜನಗಳನ್ನು ನಾವು ಇಡೀ ಭಾರತದಾದ್ಯಂತ ನೋಡ್ತೀವಿ. ಸೊ ಅದೇ ರೀತಿಯಲ್ಲಿ ಸಮ್ಮಕ್ಕ ಮತ್ತು ಸರಳಮ್ಮನ ಹೋರಾಟವನ್ನು ಇದು ನೆನಪಿಸುತ್ತದೆ. ತದನಂತರದಲ್ಲಿ ಮಧ್ಯಪ್ರದೇಶ, ಛತ್ತೀಸ್ಗಢ, ಒಡಿಶಾ, ಮಹಾರಾಷ್ಟ್ರ, ಕರ್ನಾಟಕ, ಜಾರ್ಖಂಡ್ನ ಕೆಲವು ಭಾಗಗಳಿಂದ ಆದಿವಾಸಿಗಳು ಈ ಹಬ್ಬಕ್ಕೆ ಜಾತ್ರೆಯನ್ನು ಆಚರಿಸಲು ಬರುತ್ತಾರೆ. 1998ರಲ್ಲಿ ಈ ಜಾತ್ರೆಯನ್ನು ರಾಜ್ಯ ಹಬ್ಬ ಅಂದರೆ ತೆಲಂಗಾಣ, ಅವಾಗೇನಾಗಿತ್ತು ಆಂಧ್ರ. ಈ ಆಚರಣೆಯು ಸರಳಮ್ಮನ ಆಗಮನದೊಂದಿಗೆ ಮೇದಾರಂ ಗಡ್ಡೆ ವೇದಿಕೆಗೆ ಪ್ರಾರಂಭವಾಗುತ್ತದೆ ಮತ್ತು ಸಮ್ಮಕ್ಕ ಮತ್ತು ಸಾರಕ್ಕವನ ಪ್ರವೇಶವಾಗಿ ಮುಕ್ತಾಯಗೊಳ್ಳುತ್ತದೆ.